ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ಚಿತ್ರನಗರಿ ನಿರ್ಮಾಣಕ್ಕೆ ಸರಕಾರದಿಂದ ಸ್ವಾಧೀನ ಪಡಿಸಿಕೊಂಡ ಜಮೀನುಗಳಿಗೆ ಜಮೀನಿನ ನಿಜವಾದ ಮಾಲೀಕರಿಗೆ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹಿಸಿ ಹಾಗೂ ಸರ್ಕಾರ ಬಿಡುಗಡೆ ಮಾಡಿರುವ ಹಣವನ್ನು ಅನರ್ಹರಿಗೆ ನೀಡಿರುವ ತಹಸೀಲ್ದಾರ್ ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಒತ್ತಾಯಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ವಕೀಲರಾದ ಕೆಂಪೇಗೌಡ, ಕರುಣಾಕರ, ಪ್ರೇಮ್ಕುಮಾರ್, ವೆಂಕಟೇಗೌಡ, ಮೂರ್ತಿ ಸೇರಿದಂತೆ ಜಮೀನು ನೀಡಿರುವ ಹಲವು ರೈತ ಕುಟುಂಬದ ಮಹಿಳೆಯರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಇಮ್ಮಾವು ಹೋರಾಟಗಾರರಿಗೆ, ತಾಲೂಕು ಹೋರಾಟಗಾರರಿಗೆ, ಜಿಲ್ಲಾ ಹೋರಾಟ ಸಮಿತಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚಿತ್ರನಗರಿ ಹೋರಾಟಗಾರರಿಗೆ.
ಸಿಕ್ಕಿಲ್ಲ, ನ್ಯಾಯ ಸಿಗಬೇಕು ಅಂತೇಳಿ ನಾವು ಒಂದು ಸಂಘಟನೆಯ ನೇತೃತ್ವ ರೈತ ಸಂಘದ ಜಿಲ್ಲಾ ಮತ್ತು ತಾಲೂಕು ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಲ್ಲಿ ನಾವು ಈ ಒಂದು ಚಳುವಳಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಚಳುವಳಿ ಶುರು ಮಾಡಿದ ಮೇಲೆ ಡಿ ಸಿ ಅವರು ಕೂಡ ಮೀಟಿಂಗ್ ಕರೆದು ಅನ್ಯಾಯ ಆಗಿದೆ ಅಂತೇಳಿ ಒಂದು ತನಿಖೆಯನ್ನ ಮಾಡೋಕ್ಕೆ ಎ ಸಿ ಅವ್ರನ್ನ ನೇಮಿಸಿದ್ರು. ಹುಣಸೂರಿನ ವಿಭಾಗಾಧಿಕಾರಿ ಮತ್ತು ಮೈಸೂರು ತಾಲೂಕಿನ ತಹಸೀಲ್ದಾರ್ರವ್ರನ್ನ ಎಂಕ್ವೈರಿ ಮಾಡಿ ನಮಗೆ ಒಂದು ರಿಪೋರ್ಟ್ ಕೊಡಬೇಕು ಅಂತ ಹೇಳಿ ಎಂಟನೇ ತಾರೀಕು ಏಳನೇ ತಿಂಗಳು ಇಪ್ಪತ್ತೈದನೇ ಇಸ್ವಿಲಿ ಒಂದು ಆದೇಶವನ್ನ ಡಿ ಸಿ ಅವರು ಮಾಡಿದ್ರು. ಅದಾದ ನಂತರ ಎ ಸಿ ಮತ್ತು ತಹಸೀಲ್ದಾರ್ ಅವರು ಕೂಡ ನಂಜನಗೂಡು ತಾಲೂಕು ಆಫೀಸಿಗೆ ಬಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ಎಂಕ್ವೈರಿ ಮಾಡಿ ಹದಿಮೂರು ಎಂಟು ಇಪ್ಪತ್ತೈದರಲ್ಲಿ ಒಂದು ಎಂಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕೂಡ ರೈತರು ಎಲ್ಲ ಗ್ರಾಮದವರು ಕೂಡ ಗ್ರಾಮ ವೈಸು ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದೋ ಅಂತೇಳಿ ತಮ್ಮಲ್ಲಿ ಏನೇನು ದಾಖಲಾತಿಗಳಿದ್ದೋ ಆ ದಾಖಲಾತಿಗಳು ಮತ್ತು ಅರ್ಜಿಗಳನ್ನು ನಮಗೂ ಪರಿಹಾರ ಸಿಗಬೇಕು, ಇಲ್ಲಿ ಯಾವುದೇ ಫ್ಯಾಕ್ಟ್ರಿ ಆಗಲಿ ಏನೇ ಸ್ಥಾಪನೆ ಆದರೂ ಕೂಡ ನಮಗೆ ಕೆಲಸ ಕೊಡಬೇಕು, ಮತ್ತು ನಮ್ಮ ಗ್ರಾಮಕ್ಕೂ ಕೂಡ ಎಲ್ಲ ಜಮೀನು ಸರ್ಕಾರ ಸ್ವಾಧೀನ ಪಡಿಸ್ಕೊಂಡಿದೆ, ಮೂಲಭೂತ ಸೌಕರ್ಯಗಳಿದೆ, ಆಸ್ಪತ್ರೆ ಆಗ್ಬೋದು, ಇನ್ನೊಂದು ಸ್ಮಶಾನ ಆಗ್ಬೋದು, ಎಲ್ಲಕ್ಕೂ ಬಿಡುಗಡೆ ಜಮೀನನ್ನು ಬಿಡುಗಡೆ ಆದೇಶ ಮಾಡಬೇಕು ಅಂತ ಹೇಳಿ ತಾವು ಅವತ್ತೆಲ್ಲ ಕೊಟ್ಟಿದ್ದೀರಿ. ಅವತ್ತು ಕೂಡ ಹೇಳ್ದೋ, ಇನ್ನೊಂದು ವಾರದ ಒಳಗಡೆ ನೀವು ವರದಿಯನ್ನ ಕೊಡಿ, ಆ ವರದಿ ಬಂದ ಮೇಲೆ ನಾವು ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಅವತ್ತಿನ ಸಭೆಯಲ್ಲಿ ತೀರ್ಮಾನ ಆಯ್ತು. ಇನ್ನೇನು ಇವಾಗ ಹದಿಮೂರನೇ ತಾರೀಕಿಗೆ ಒಂದು ತಿಂಗಳಾಯ್ತು. ಆದ್ರೂ ಕೂಡ ಇಲ್ಲಿ ಸಾಂಕೇತಿಕವಾಗಿ ತಾವುಗಳೆಲ್ಲರೂ ಕೂಡ ಪ್ರತಿಭಟನೆಯನ್ನ ಡೈಲಿ ಮಾಡ್ತಾ ಇದ್ದೀವಿ. ಈಗ ರಿಪೋರ್ಟ್ ಇನ್ನೂ ಬಂದಿಲ್ಲ, ಏನ್ ಮಾಡೋದು ಈಗ ಅಂತೇಳಿ ಇವತ್ತು ತಾವು ಸಭೆಯನ್ನ ಕರೆದಿದ್ದೀವಿ. ಈ ಸಭೆಯಲ್ಲಿ ಚರ್ಚೆ ಮಾಡಿ ಮುಂದೆ ಹೋರಾಟವನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ತೀರ್ಮಾನವನ್ನ ಮಾಡಬೇಕಾಗುತ್ತೆ. ಇಲ್ಲೇನಾಗಿದೆ, ಮೇಲ್ನೋಟಕ್ಕೆ ತಹಸೀಲ್ದಾರ್ ಅವರು ಪರಿಹಾರವನ್ನ ವಿತರಣೆ ಮಾಡಿದ್ರಲ್ಲಿ ಮೇಲ್ನೋಟಕ್ಕೆ ಕಾನೂನು ಬಾಹಿರವಾಗಿ ಸ್ವಾಧೀನ ಇಲ್ಲದೆ ಇರ್ತಕ್ಕಂಥ ರೈತರಿಗೆ, ಸುತ್ತಮುತ್ತ ಗ್ರಾಮದ ರೈತರಿಗೆ, ಬೇರೆ ತಾಲೂಕು ಗ್ರಾಮದ ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ ಅನ್ನೋದು ಅವ್ರು ಏನು ಮಾಹಿತಿ ಹತ್ಲಿ ಏನು ನಮಗೆ ನಾನೂರ ನಲವತ್ನಾಲ್ಕು ಜನ ಕೊಟ್ಟಿದ್ದಾರೆ. ಆ ಲೀಸ್ಟನ್ನ ಓದಿದಾಗ ಎಲ್ರಿಗೂ ಅರ್ಥವಾಗುತ್ತೆ. ಅದು ಅದನ್ನು ಕೂಡ ಕಮಿಟಿಯವರು ಚರ್ಚೆ ಮಾಡಬೇಕು. ನಾವೇನು ಹೇಳಿ, ಎ ಸಿ ಏನು ಹೇಳಿದ್ದಾರೆ, ಸಮಗ್ರವಾಗಿ ನಾನ್ನೂರ ನಲವತ್ತು ಜನ ಯಾರ್ಯಾರು, ಅವ್ರು ಯಾವ ಗ್ರಾಮದವರು, ಅವ್ರು ಯಾವ ಆಧಾರದ ಮೇಲೆ ಕೊಟ್ಟರು, ಮತ್ತೆ ಇನ್ನು ಇಲ್ಲಿ ಯಾರ ರೈತರಿಗೆ ಸಿಕ್ಕಿಲ್ಲ ಅವ್ರನ್ನು ಪರಿಶೀಲನೆ ಮಾಡಿ ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕು ಅಂತೇಳಿ ಒಂದು ಕಮಿಟಿ ಮಾಡಿದ್ದಾರೆ. ಕಮಿಟಿ ರಿಪೋರ್ಟ್ ಇನ್ನೂ ಕೊಟ್ಟಿಲ್ಲ. ಏನಾಗಿದೆ, ಒಂದು ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅವ್ರಿಗೆ ಇವೆಲ್ಲ ಸಮಸ್ಯೆ ಅಲ್ಲ. ಇಲ್ಲೇನು ನಾವು ಕುಂತಿದ್ದೀವಿ, ಅವರು ಬೇಕಾಗಿರೋದು ಐದು ವರ್ಷಕ್ಕೊಂದ್ಸರಿ ಓಟು. ಜಾತಿ, ಧರ್ಮ, ಪಕ್ಷ, ದುಡ್ಡು, ಎಂಡ, ಸೆರಾಯಿ, ನಮ್ಮನ್ನ ಏನ್ ರೀತಿ ಒಂದು ತಿಂಗಳಲ್ಲಿ ಮರಳು ಮಾಡಬೇಕೋ ಮರಳು ಮಾಡ್ತಾರೆ, ಗೆಲ್ತಾರೆ. ಗೆದ್ದ ಮೇಲೆ ನಾವ್ಯಾರು ನಮಗೆ ನಮ್ಮ ಸಮಸ್ಯೆಗಳಿಗೆ ಅವರು ಸ್ಪಂದಿಸಲ್ಲ, ನಾವ್ಯಾರು ಲೆಕ್ಕಕ್ಕೆ ಬರಲ್ಲ. ನೆಕ್ಸ್ಟ್ ಗೆದ್ದ ಮೇಲೆ ಅವರು ಬಂಡವಾಳಶಾಹಿಗಳು ಯಾರ್ಯಾರು ಇರ್ತಾರೆ, ಎಲ್ಲೆಲ್ಲಿ ಬಂಡವಾಳ ಹಾಕಿದ್ದಾರೆ, ಯಾರ್ಯಾರು ದುಡ್ಡು ಮಾಡ್ಬೋದು, ಆ ಕಡೆ ಗಮನ ಹರಿಸ್ತಾರೆ. ಅದೇ ಪೂರಕವಾಗಿ ಅಧಿಕಾರಿಗಳು ಕೂಡ ಕೆಲಸ ಮೈಸೂರ್ಲು ಯಾರು ಲೀಸ್ಟ್ ಕೊಡ್ತಾರೆ, ಆ ಲೀಸ್ಟ್ ಕೊಡೋ ಪ್ರಕಾರ ಅವರು ಹಂಚಿದ್ದಾರೆ ಅನ್ನೋದು ಒಂದು ಮಾಹಿತಿ.
ಬೆಂಗಳೂರಲ್ಲಿ ಮಾಡ್ತಾರೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಅವ್ರು ಏನೇ ಲೀಸ್ಟ್ ಕೊಟ್ಟರು ಕೂಡ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸರ್ಕಾರ ದುಡ್ಡನ್ನ ಬಿಡುಗಡೆ ಮಾಡ್ಬೇಕಾದ್ರೆ ದಾಖಲಾತಿಗಳು ಬೇಕು. ಈಗ ಅದರಿಂದ ನಾವೇನ್ ಹೇಳ್ತಾ ಇದ್ದೋ, ಇದು ಸಮಗ್ರ ತನಿಖೆ ಆಗ್ಬೇಕು, ಆ ತಹಸೀಲ್ದಾರ್ನ ವರ್ಗಾವಣೆ ಮಾಡಬೇಕು, ಇಲ್ಲ ಸಸ್ಪೆಂಡ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀವಿ. ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಆ ಹಂತದಲ್ಲಿ ಡಿ ಸಿ ಅವರು ಇಲ್ಲ, ಅವ್ರ ಮೇಲ್ನೋಟಕ್ಕೆ ನಾವು ಪ್ರೂವ್ ಆಗದೆ ನಾವು ಸಸ್ಪೆಂಡ್ ಮಾಡೋಕ್ಕಾಗಲ್ಲ, ವರ್ಗಾವಣೆ ಮಾಡೋಕ್ಕಾಗಲ್ಲ ಅನ್ನೋದು ಅವ್ರದ್ದೇ ಆದಂತ ಒಂದು ಸರ್ಕಾರದ ಸರ್ವಿಸ್ ಕಾನೂನು ಚೌಕಟ್ಟಲ್ಲಿ ಅವ್ರು ಮಾತನಾಡಿದ್ರು. ಆದ್ರೂ ಕೂಡ ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ. ಈ ರಿಪೋರ್ಟ್ ಇಷ್ಟು ಡಿಲೇ ಆಗೋದಕ್ಕೆ ಏನ್ ಕಾರಣ ಅಂದ್ರೆ, ಇದು ಒಂಥರ ರಾಜಕೀಯವಾಗಿ ನೋಡೋಣ ಎಲ್ಲಿವರೆಗೆ ರೈತರು ಚಳುವಳಿ ಮಾಡ್ತಾರೆ ಅನ್ನೋ ಭಾವನೆ ಇದೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಎಂ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ನಮ್ಮನ್ನು ನಿಮ್ಮನ್ನು ಹತ್ತಕ್ಕೆ ಸೇರ್ಸಲ್ಲ. ಅವರು ಯಾರು ಹೋಗ್ತಾರೆ ಅಲ್ಲಿಗೆ? ಆ ರಾಜಕಾರಣಿಗಳಿಂದ ಸರ್ಕಾರದಿಂದ ಅನುಭೋಗ ಪಡ್ಕೋತಾರೆ. ಬೇರೆ ಬೇರೆ ವೈಯಕ್ತಿಕವಾದಂಥ ಕೆಲಸಗಳು ಮಾಡಿಸ್ಕೊಳ್ಳೋಕ್ಕೆ ಬಂಡವಾಳಶಾಹಿಗಳು ಹೋಗಿ ಮೀಟ್ ಮಾಡ್ತಾರೆ ಕೆಲಸ. ಅದು ನಮ್ಮ ಕೆಲಸ ಆಗಲ್ಲ, ನಾವು ಹೋದ್ರು ಕೂಡ ಅದನ್ನ ಸರಿಯಾದಂಥ ಕನ್ಸಿಡರ್ ಮಾಡ್ತಾ ಇಲ್ಲ. ಇದು ಉಳಿದಿರೋದೇನು ಹೋರಾಟ. ಏನು ಈ ದೇಶದಲ್ಲಿ ಸ್ವತಂತ್ರ ಪೂರ್ವ ಚಳುವಳಿ, ಗಾಂಧಿ ಮಾರ್ಗ ಕೇಳಿದಿರಿ. ಇವತ್ತು ಮೀಟಿಂಗ್ ಕರೆದಿದ್ದೀವಿ, ರಿಪೋರ್ಟ್ ಕೊಡ್ಲೇಬೇಕು. ಊರಿಗೆ ಬಂದ ನೀರು ಬರಲೇಬೇಕಲ್ವಾ, ರಿಪೋರ್ಟ್ ಕೊಡ್ಲೇಬೇಕು. ರಿಪೋರ್ಟ್ ಕೊಟ್ಟ ಆಧಾರ ಮೇಲೆ ಅಲ್ಲಿ ಗುರ್ತು ಮಾಡಿ ಯಾರ್ಯಾರು ಕಾನೂನು ಬಾಹಿರ ತಗೊಂಡು ಅವ್ರು ಯಾವ ರೀತಿ ದುಡ್ಡು ರಿಕವರಿ ಮಾಡ್ತಾರೆ, ತಹಸೀಲ್ದಾರನ್ನ ಯಾವ ರೀತಿ ಸಸ್ಪೆಂಡ್ ಮಾಡ್ತಾರೋ, ಟ್ರಾನ್ಸ್ಫರ್ ಮಾಡ್ತಾರೋ, ಅಥವಾ ಇಲ್ಲಿ ಯಾರು ಸಿಗ್ಬೇಕಾಗಿತ್ತು, ಮತ್ತೆ ಕೆಲಸ ಯಾವ ರೀತಿ ಕೊಡಬೇಕು ಮುಂದೆ, ಇವೆಲ್ಲ ಬೇ ಇನ್ನು ಬೇಕಷ್ಟಿದೆ. ಅದರಿಂದ ಇವತ್ತು ನೂರ ಇಪ್ಪತ್ತೆರಡು ದಿವಸಕ್ಕೆ ಕಾಲಿಟ್ಟಿದ್ದೀವಿ. ಇಲ್ಲಿ ಇವತ್ತು ಒಂದು ತೀರ್ಮಾನ ಮಾಡೋಣ. ನಮ್ಮ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಗಮನಕ್ಕೂ ತಂದಿದ್ದೀವಿ. ಇಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆಲ್ಲರೂ ಕೂಡ ಬದ್ಧವಾಗಿ ನಡ್ಕತ್ತೇವೆ ಅಂತ ಹೇಳಿದ್ದಾರೆ. ನಾವು ಮುಂದೆ ಈಗ ಕೆಲವರು ಮಾತನಾಡಿದ್ರು ಇಲ್ಲಿ ಕೆಲಸ ನಡೀತಾ ಇದೆ, ನಿಲ್ಲಿಸ್ತೀವಿ ಅನ್ನೋದು ನಿಮ್ಮ ಅಭಿಪ್ರಾಯ. ಇರಲಿ, ಕೆಲಸ ಆಗ್ತಾ ಇದೆ. ನಾವು ಕೇಳ್ತಕ್ಕಂಥದ್ದು ನಮಗೆ ಫಸ್ಟು ನ್ಯಾಯ ಒದಗಿಸಿ, ಪರಿಹಾರ ಕೊಡಿ, ಕೆಲಸ ಕೊಡೋಕ್ಕೆ ನಮಗೆ ದಾಖಲಾತಿಗಳು ಕೊಡಿ, ನಮ್ಮ ಗ್ರಾಮ ಸುತ್ತಮುತ್ತ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳಿಗೆ ಆ ಜಮೀನನ್ನು ಬಿಟ್ಟುಕೊಡಿ ಅನ್ನೋದು ಒಂದು ಒತ್ತಾಯ ಇದೆ. ಅದರಿಂದ ಮತ್ತೆ ತಹಸೀಲ್ದಾರ್ನ ಬೇರೆ ಕಡೆ ವರ್ಗಾವಣೆ ಮಾಡೋದೇ ಆಗಲಿ, ಅವ್ರನ್ನ ಸಸ್ಪೆಂಡ್ ಮಾಡೋದ್ರಲ್ಲಿ ಆಗಿಲ್ಲ, ಅದನ್ನು ಕೂಡ ಒತ್ತಾಯ ಇಟ್ಕೊಂಡು ಒಂದು ರಿಪೋರ್ಟು ಬೇಗ ಬರಬೇಕು, ಮತ್ತೆ ನ್ಯಾಯ ಸಿಗಬೇಕು. ಎರಡನೇದು ಅವ್ರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು, ತಪ್ಪಿತಸ್ಥರಾಗಿದ್ದಾರೆ ಮೇಲ್ನೋಟಕ್ಕೆ ಅನ್ನೋದು ಎರಡನ್ನ ಅಂಶವನ್ನ ಇಟ್ಕೊಂಡು ನಾವು ನೀವೆಲ್ಲರೂ ಕೂಡ ಮುಂದಿನ ಹೋರಾಟವನ್ನ ಎಲ್ಲಿ ಮಾಡಬೇಕು ಅನ್ನೋದನ್ನ ಒಂದು ಚರ್ಚೆ ಮಾಡಿ ಒಂದು ಕನ್ಕ್ಲೂಷನ್ ಬರೋಣ. ಇಷ್ಟು ಸಂಕ್ಷಿಪ್ತವಾಗಿ ಇಲ್ಲಿವರೆಗೆ ಏನ್ ನಡೆದಿದೆ ಹೋರಾಟದ ಬಗ್ಗೆ ತಿಳಿಸಿದ್ದೀವಿ. ಇನ್ ಮುಂದೆ ಹೋರಾಟ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಿಮ್ಮ ಅಭಿಪ್ರಾಯ ಹೇಳಿದ್ರೆ ಬಹಳ ನೋಡಿ, ಯಾರೇ ಮಾತಾಡಿ ಜವಾಬ್ದಾರಿಯಾಗಿ ಒಬ್ಬರನ್ನ ಟೀಕೆ ಮಾಡೋ ಅಂತಲ್ಲ, ವ್ಯವಸ್ಥೆ ಹಿಂಗಿದೆ, ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಗಂಭೀರವಾಗಿ ಮಾತನಾಡಿ ಮುಂದೆ ಚಳುವಳಿಯನ್ನ ತಾಲೂಕ್ ಲೆವೆಲ್ ಮಾಡಬೇಕು, ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು, ಅಥವಾ ಇನ್ನೂ ಇನ್ನೊಂದು ಕಾದ್ ನೋಡ್ಬೇಕು ಅನ್ನೋದನ್ನ ಚರ್ಚೆ ಮಾಡೋಣ. ಯಾಕಂದ್ರೆ ನಾವು ಇಲ್ಲಿ ಸಭೆಗಳು ಮಾಡಲಿಲ್ಲ ಅಂದ್ರೆ ನಿಮ್ಗೂ ಓ ಏನಪ್ಪ ಇಲ್ಲಿ ನಿಂತಿದ್ದೋ, ಯಾರು ಬರ್ಲಿಲ್ಲ, ಏನು ಆಗಲ್ಲ ಅನ್ನೋದು ಸಹಜ. ನಿಜ. ಇವತ್ತು ಸರ್ಕಾರಗಳು ಎಪ್ಪತ್ತೆಂಟು ವರ್ಷ ಸ್ವತಂತ್ರ ಬಂದಾದ್ಮೇಲೂ ಕೂಡ ಸರ್ಕಾರಗಳನ್ನ ಮಾಡಿದ್ರು ಕೂಡ ಇನ್ನೂ ಮೂಲಭೂತ ಸೌಕರ್ಯಗಳನ್ನೇ ನೆರವೇರ್ಸಕ್ ಆಗಿಲ್ಲ.
ಒಂದು ತಂದೆಯಿಂದ ತಂದೆಯಿಂದ ಮಕ್ಕಳಿಗೆ ಒಂದು ಖಾತಾ ಮಾಡಿಸ್ಕೋಬೇಕಾದ್ರೂ ಸಾವಿರಾರು ಸತಿ ಅಲಗಿಸ್ತಾರೆ. ಆದರೂ ಯಾರು ನಿರಾಸೆ ಆಗ್ಬೇಕಾಗಿಲ್ಲ, ಹೋರಾಟ ನಿರಂತರವಾಗಿದೆ. ನಿಮ್ಮ ಪರವಾಗಿ ನಾವು ಜಿಲ್ಲಾ ರೈತ ಸಂಘ ಸಂಪೂರ್ಣವಾಗಿ ಬೆಂಬಲ ಇದೆ. ಸತ್ಯಕ್ಕೆ ನಾವು ನ್ಯಾಯಕ್ಕೆ ಹೋರಾಟಕ್ಕೆ ಯಾವತ್ತಿದ್ರೂ ಜಯ ಇದ್ದೇ ಇರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಸುಮಾರು ನೂರ ಇಪ್ಪತ್ತೈದು ದಿನ ಹೋರಾಟ ಮಾಡಿದ್ದೀವಿ, ನೂರ ಇಪ್ಪತ್ತೆರಡು ದಿನ ಹೋರಾಟ ಮಾಡಿದ್ದೀವಿ.
ಈಗ
ಆದರೂ ನಮಗೆ ಇನ್ನೂ ನಮಗೆ ದಂಡಾಧಿಕಾರಿ ಆಗಲಿ ಹಾಗೂ ಜಿಲ್ಲಾಧಿಕಾರಿ ಆಗಲಿ ಯಾರು ಬಂದು ನಮ್ಮನ್ನ ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರೆ ಹೊರತು ಏನೋ ಸರ್ಕಾರದಿಂದ ಪರಿಹಾರ ಹಾಗೂ ಸರ್ಕಾರದ ವತಿಯಿಂದ ಏನು ಬರುತ್ತೆ ಅದು ಏನು ನಮಗೆ ಕೊಟ್ಟಿಲ್ಲ. ನಮ್ಮ ಜಮೀನು ಹಿಂಗೆ ಇದೇ ರೀತಿ ಹೋಗ್ತಾ ಇದ್ರೆ ನಮ್ಮ ಜಮೀನು ಸಿಗಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಆದ್ರಿಂದ ನಮ್ಮ ಪರಿಹಾರನ ಆಗಲಿ ಹಾಗೂ ಇಲ್ಲ ಅಂತಂದ್ರೆ ನಮ್ಮ ಜಮೀನಾರ ವಾಪಸ್ ಕೊಡ್ಲಿ. ನಾವು ಇದೇ ತರ ಹೋರಾಟ ಮಾಡಿದ್ರೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ಭಗ್ನವಾಗುತ್ತದೆ. ಆದ್ರಿಂದ ಎಚ್ಚೆತ್ತವಾಗಿ ಜಿಲ್ಲಾಧಿಕಾರಿಗಳು ಆಗ್ಲಿ, ದಂಡಾಧಿಕಾರಿ ಆಗ್ಲಿ, ಈ ತರ ಯಾರಾದ್ರೂ ಆಗ್ಲಿ ಬಂದು ಮುನ್ಸೂಚನೆ ಕೊಟ್ಟು ಜಲ್ದಿ ಕಾರ್ಯನಿರತರಾಗಿ ಮಾಡ್ಬೇಕು ಅಂತ ಕೋರಿಕೊಳ್ಳುತ್ತೇನೆ.
ಹೋರಾಟ ಮಾಡಿದ್ದೀವಿ.
ಹೆಸರು?
ಯೋಗೀಶ ಇಮ್ಮಾವು.
ಇಲ್ಲಿಗೆ ಅಧಿಕಾರಿಗಳು ಬಂದಿದ್ರು ಕೂಡ ನಮಗೆ ಯಾರು ಬಂದು ಏನು ನಮಗೆ ತಿಳುವಳಿಕೆ ಏನು ಹೇಳಿಲ್ಲ, ಏನು ಮಾಡ್ತೀವಿ ಅಂತಲೂ ಹೇಳಿಲ್ಲ. ಹಾಗೂ ಬಸವರಾಜಣ್ಣವರು ಹೋರಾಟ ಮಾಡಿ ನಮ್ಗೆ ಇಲ್ಲಿವರೆಗಂಟನೂ ಶಾಂತಿಯುತವಾಗಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ನಾವು ಕೆಲಸಗಳನ್ನ ತಡಗಟ್ಟವಾಗಿ ಮಾಡಬೇಕು, ಅವಾಗಲೇ ಅವ್ರು ಬರ್ತಾರೆ, ನಮ್ಗೇನಾರ ಒಂದು ಆಧಾರ ಆಗುತ್ತೆ ರೈತರಿಗೆ ಏನಾದೊಂದು ಆದ್ರಿಂದ ನಾವು ಕೆಲಸನ ತಡಗಟ್ಟ ಮಾಡಬೇಕು ಅನ್ನೋದನ್ನೇ ತೀರ್ಮಾನ ತಗೊಂಡಿದ್ದೀವಿ.
ಇಪ್ಪತ್ತೆರಡು ದಿನ ಚಳುವಳಿ ಕಂಟಿನ್ಯೂ ಆಯ್ತಾ ಇದೆ.
ನಮ್ಮ ಅಭಿಪ್ರಾಯ.
ಅದ್ರಂತೂ ಈ ಜಯ ಸಿಗೋವರೆಗೂ ಇದನ್ನ ಬಿಡೋ ಅಂತ ಮಾತೇ ಇಲ್ಲ. ಈಗ ನನ್ನ ಅಭಿಪ್ರಾಯ ಏನಂತಂದ್ರೆ, ಮೊದಲನೇದಾಗಿ ಎಲ್ಲರೂ ಹೇಳೋ ಹಂಗೆ ಇಲ್ಲಿ ಕೆಲಸನ ಫಸ್ಟು ಸ್ಟಾಪ್ ಮಾಡಬೇಕು. ಅದಾದ್ಮೇಲೆ ಎಲ್ಲರ ಸಲಹೆ ಮೇರೆ ಆ, ಜಿಲ್ಲಾಧಿಕಾರಿಗಳ ಮುಂದೆ ನಾವು ಅಹೋರಾತ್ರಿ ಧರಣಿನ ಹಾಕೋದ್ರಿಂದ ಆ, ಇದನ್ನ ನಮ್ಗೆ ಸ್ವಲ್ಪ ಎಫೆಕ್ಟಿವ್ ಆಯ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹೆಸರೇನ್ರಿ?
ನನ್ನ ಹೆಸರು ಪ್ರೇಮರಾಜ್, ಮೈಸೂರು ಜಿಲ್ಲಾ ಯುವ
ಮರ್ಯಾದೆ ಕೊಟ್ಟಿವಿ, ರೈತ ಸಂಘದವ್ರಿಗೂ ಮರ್ಯಾದೆ ಕೊಟ್ಟಿವಿ. ಇವರು ಯಾವ್ದಕ್ಕೂ ಒಂದು ಗೌರವ ಇಲ್ಲ. ನಮ್ಮ ರೈತ ಸಂಘದವ್ರಿಗ ಏನಾರ ಮಾಹಿತಿ ಕೊಡ್ಬೇಕು ಅಧಿಕಾರಿಗಳು, ಇವ್ರಿಗೂ ಬಂದು ಮಾಹಿತಿ ಕೊಟ್ಟಿಲ್ಲ. ಇವ್ರಿಗೂ ಕೊಡ್ದ ಮೇಲೆ ಇನ್ನೆಲ್ಗೆ ಹೋಗ್ಬೇಕು ನಾವು? ಈಗ ನಾವು ತಾಲೂಕ್ ಆಫೀಸ್ ಹೋಗಿ ಕೂಗಾಡಿದ್ರ ಪ್ರಯೋಜನ ಇಲ್ಲ. ನಾವು ಇಲ್ಲಿ ಅಂಗೈಲಿ ಬೆಣ್ಣ ಮಡಿಕೊಂಡು ನಾವು ಕಳ್ಕೊಳ್ಳೋದು ಬೇಡ, ಇಲ್ಲೇ ಇರೋದು. ಎಲ್ಲಿ ಅದೆಲ್ಲಿ ತಕೋದ್ರ ತಗೊಳ್ಳಿ, ಯಾವ ಇದಕ್ಕೆ ತಕೋದ್ರ ತಗೊಳ್ಳಿ. ಇದಕ್ಕೆ ಬದ್ಧವಾಗಿದ್ರೆ ನಿಮ್ಗೆ ನ್ಯಾಯ ಸಿಕ್ಕುತ್ತ, ಇಲ್ಲ ಅಂದ್ರ ಇಲ್ಲ ಅಂತ ನನ್ನ ಅನಿಸಿಕೆ. ಇಷ್ಟ ಇದ್ ಬಿಟ್ರೆ ನಮ್ಮ ಇಂಥ ರೈತ ಸಂಘದವ್ರಿಗೆ ಗೌರವ ಕೊಡ್ದದ್ಮೇಲ ಕೇಳಿ, ಇಂಥ ರೈತ ಸಂಘದವ್ರಿಗೆ ಗೌರವ ಕೊಡ್ದು ಜಿಲ್ಲಾಧಿಕಾರಿಗಳೇ ಆಗ್ಬಿಡು ಏನೇ ಆಗ್ಬಿಡು ಅವತ್ತು ಮಾಹಿತಿ ತಕೋದ್ರಲ್ಲ, ಯಾರು ಕೊಟ್ರೆ ಇವ್ರಿಗ ನಮ್ಮ.
ಬೈತ ಮಾಹಿತಿ ನಿಮ್ಗೆ ಗೌರವ ಕೊಡೋದ್ರಿಂದ ನೀವು ನಮ್ ಜೊತೆ ನಿಂತ್ಕೊಳ್ಳಿ. ನಾವು ಹತ್ತು ನಿಮಿಷ ಇಲ್ಲಿ ಕರೆಸ್ತಾ ಎಲ್ಲಿಗೂ ಹೋಗಿಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮೈಸೂರು ಡಿ ಸಿ ಆಫೀಸ್ ಹೋಗಿ ಏನು ನಾವು ಖರ್ಚು ಮಾಡ್ಕೊಂಡು ಬರ್ಬೇಕಾದಿಲ್ಲ ನಮ್ದಲ್ಲಿ. ಇಲ್ಲೇ ನನ್ನ ಅನ್ಸಿಕೆ. ಅಲ್ಲೋಗಿ ಇದು ಮಾಡ, ಇಲ್ಲೋಗಿ ಮಾಡ ಅಂತ ಮತ್ತೆ ಇಲ್ಲ ಅದು.
ಎಲ್ಲ ಇದೇ ಥರ ಚಳುವಳಿ ಮಾಡಬೇಕು ನಾವು. ಎಷ್ಟೇ ದಿನ ಆಗಲಿ ಇನ್ನೂ ನಾವು ಕದಬಾರ್ದು. ಒಗ್ಗಟ್ಟಾಗಿ ಎಲ್ಲ ನಿಂತು ನಾವು ಇದು ಮಾಡಬೇಕು, ಹೋರಾಟ ಮಾಡಬೇಕು ಹೇಳಿ ನಾವು ಶಿವಣ್ಣ ಅಂತ. ಇಲ್ಲ ಸರ್, ನಿನ್ನ ಸಾಹೇಬ್ರಿಗೂ ಅರ್ಜಿ ಕೊಟ್ಟಾರ ಎಲ್ಲ. ನಮ್ಮ ಯತೀಂದ್ರ ಸಾಹೇಬರು ಬಂದಿದ್ರು ನಮ್ಮೂರ್ಗ ಇಮ್ಮಾವುಂಡಿಗ, ಅವ್ರ ಜೊತೆಲಿ ಮಾತಾಡ್ರ. ಮಾತಾಡಿ ಅವರು ಅರ್ಜಿ ಅರ್ಜಿನ ಕೊಟ್ಟ ಕೊಟ್ಟಿದ್ದಾರೆ ಎಲ್ಲನೂ ಬರ ಬರೆದು.
ಪುಟ್ಟಮ್ಮ ಇಮ್ಮಾವು. ಮತ್ತೆ ನಾವು ನಾ ನೂರ ಎರಡು ಹದಿನೆಂಟು ದಿನದಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರಿ, ಏನು ನಮ್ಗೆ ಪ್ರಯೋಜನ ಆಗಿಲ್ಲ, ನಮಗೆ ಪರಿಹಾರ ಸಿಕ್ಕಿಲ್ಲ. ನಾವು ಕಷ್ಟ ಬಿದ್ದು ಎಲ್ಲ ಮಾಡಿದೀವಿ, ಯಾರು ಅಧಿಕಾರದವರು ಯಾರು ಬಂದಿಲ್ಲಿ ಏನು ತೀರ್ಮಾನ ಕೊಟ್ಟಿಲ್ಲ. ನಮಗೆ ಇಲ್ಲಿ ನಮಗೆ ಪರಿಹಾರ ಸಿಕ್ಕಬೇಕು ಮತ್ತೆ ಕೆಲಸ ಸಿಕ್ಕಬೇಕು, ಅಷ್ಟಕ್ಕೆ ನಮಗೆ ಅವಕಾಶ ಕೊಡಿ.
ತಲೆ ಕೆಡಿಸ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮದು ತಪ್ಪಾಗಿದೆ. ಏನಂದರೆ ನಾವು ಸರಿಯಾದ ಪ್ರತಿನಿಧಿನ ಆಯ್ಕೆ ಮಾಡ್ದೇನೆ ದಡ್ಡತನ ಪ್ರದರ್ಶನ ಮಾಡಿಬಿಟ್ಟು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋ ಕ್ಷೇತ್ರದಲ್ಲಿ ಈ ಥರ ಆಯ್ತಾ ಇರೋದು ತುಂಬ ಶೋಚನೀಯ ವಿಚಾರ. ಅವ್ರಿಗೂ ಏನು ಕಣ್ಣು ಕಾಣಿಸ್ತಾ ಇದೆಯೋ ಕಿವಿ ಕೇಳಿಸ್ತಾ ಇದೆಯೋ ಗೊತ್ತಾಯ್ತಾ ಇಲ್ಲ. ಹೇಗೆ ಇದನ್ನು ತಗೊಂಡೋಗೋದು, ಎಷ್ಟು ದಿನ ಅಂತ ಹಿಂಗೆ ಹೋರಾಟಗಳು ತಗೊಂಡೋಗೋದು ಅನ್ನೋದು ಇದಾಗ್ಬಿಟ್ಟಿದೆ. ಈಗ ನಾನು ಸ್ವಲ್ಪ ತಡವಾಗಿ ಬಂದೆ, ಹನ್ನೆರಡು ಗಂಟೆಗೆ ಸೇರ್ತಾರೆ ಅಂತ ಸ್ವಲ್ಪ ಇದಾಗಿ ಬಂದೆ. ಈಗ ಏನಂದರೆ ಈಗ ಈಗ ಹಿಂದೆ ಏನಾಯಿತೋ ನಂಗೆ ಗೊತ್ತಿಲ್ಲ. ಇನ್ನು ಕಮಿಟಿ ಎನ್ಕ್ವೈರಿ ಇದ್ದಾಗ ಈಗ ಯಾವ ಸ್ಟೇಜಲ್ಲಿ ಇದೆಯೋ ಅದು ಗೊತ್ತಿಲ್ಲ, ಇನ್ನೂ ತಿಳುವಳಿಕೆನೂ ಕೊಟ್ಟಿಲ್ಲ ಯಾರಿಗೂ. ಇವತ್ತು ನನಗನ್ನಿಸ್ತದೆ ಬಸವರಾಜ್ ಅವರು, ಈಗ ಡಿ ಸಿನೂ ಒಂಥರ ವ್ಯವಸ್ಥಿತವಾಗಿ ಪಿತೂರಿ ನಡೆಸ್ತಾ ಇದ್ದಾರೆ. ಕೆಲಸ ನಿಲ್ಸಕ್ಕೆ ಮಾಡಿದ್ರೆ ಮಾತ್ರ ಇದೇನಾದ್ರು ಇದಾಗೋದು, ಆಯ್ತಾ? ಒಂದು. ಎರಡನೇದಾಗಿ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಬಸವರಾಜ್ ಅವರು. ಯಾಕಂದ್ರೆ ನೀವು ವಕೀಲರಿದ್ದೀರಿ, ಯಾರೋ ರೈತರು ಪರಿಹಾರ ತಗೊಳಕ್ಕೆ ಯಾರೋ ಪರಿಹಾರ ತಗೊಬಿಟ್ಟಿದ್ದಾರೆ.
ಅದನ್ನೇನಾದ್ರು ನೀವು ಕಾನೂನು ಚೌಕಟ್ಟಿನಲ್ಲಿ, ಕೆಂಪೇಗೌಡರು ಇಲ್ಲೇ ಇದ್ದಾರೆ, ಕೇಳಿಸ್ಕೊತಾ ಇದೀರಾ ಸ್ವಾಮಿ? ಆಮೇಲೆ ನೋಡಿರಿ ಮೊಬೈಲ್ ಕೇಳಿಸ್ಕೊಳ್ರಿ ವಕೀಲರುಗಳೇ. ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದೆಯೋ ಇಲ್ವೋ ಅಂತ ಹೇಳ್ಬೇಕು ನೀವು ವಕೀಲರುಗಳು. ಆಗಿದ್ಯಾ? ಆಗಿದೆ ತಾನೆ? ಈಗ ಅದಕ್ಕೇನೆ ಅದರದ್ದು ಮೇಲೆ ನಾವೇನಾದ್ರು ಹೋರಾಟ ಮಾಡ್ಬೋದಾ ಅಂತ ಒಂದು ಚಿಂತನೆ ಮಾಡೋಣ. ಯಾಕಂತ ಹೇಳಿದ್ರೆ ಏನೇ ಮಾಡ್ಬೇಕಾದ್ರೂ ಒಂದು ಕ್ರಮ ಇರ್ತದೆ. ಒಂದು ಮೊಸರನ್ನ ಮಾಡಲಿ, ಒಂದು ಹುಳಿಯನ್ನ ಮಾಡಲಿ, ಅಥವಾ ಚಿತ್ರಾನ್ನ ಮಾಡಲಿ, ಒಂದೊಂದು ಕ್ರಮ ಇರ್ತದೆ. ಈ ಲ್ಯಾಂಡ್ ಅಕ್ವಿಷನ್ ಕಾಯ್ದೆನೂ ಒಂದು ಕ್ರಮ ಇದೆ, ಅದ್ರ ಪ್ರಕಾರ ಇವ್ರು ಮಾಡಿಲ್ಲ. ನೀವು ನಿನ್ನೆ ನಂಬ್ತಿರೋ ಬಿಡ್ತಿರೋ, ಬಸವರಾಜ್ ಅವರು ಗಮನಕ್ಕೆ ಬಂದಿದೆಯೇನೋ ಗೊತ್ತಿಲ್ಲ. ಬರೀ ಕೆ ಆರ್ ಎಸ್ ಮುಳುಗಡೆನ ಖಾತೆ ಮಾಡ್ಬಿಟ್ಟವ್ರೆ ಕಣ್ರಿ. ಹೆಂಗೆ ಖಾತೆ ಅಂದ್ರೆ ಒಬ್ಬ ರೈತರಿಗೆ ಇಪ್ಪತ್ತೊಂಬತ್ತರಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಅವನು ಅನುಭವಿಸ್ತಾ ಇರ್ತಾನೆ ಅಂತ ಹೇಳ್ತಾರೆ ಒಂದ್ ಕಡೆ. ಹಲವು ಸ್ಥಳದಲ್ಲಿ ನೋಡ್ತಾರೆ ನಮ್ಮ ಎಮ್ ಎಲ್ ಎ ಒಳಗೊಂಡು, ನಮ್ಮ ಜಿ ಟಿ ದೇವೇಗೌಡ ಇದಾರಲ್ಲ, ಅಯ್ಯೋ ತುಂಬಾ ಶ್ರೀಮಂತರು ಅವರು, ಅವ್ರು ಮಾತಾಡಂಗಿಲ್ಲ ಬಿಟ್ಟು. ಅವರು ಏನ್ ಮಾಡಿದ್ದಾರೆ ಅಂದ್ರೆ ಇಪ್ಪತ್ತೊಂಬತ್ತು ಮುಳುಗಡೆ ಅಂತ ಇವತ್ತು ಆರ್ ಟಿ ಸಿ ಇವಾಗಲೂ ತೆಗೆದು ನೋಡ್ಬೋದು ನೀವು, ಕೆ ಆರ್ ಎಸ್ ಮುಳುಗಡೆ ಅಂತಿದೆ. ಇನ್ನು ಅವ್ರಿಗೆ ಯಾವಾಗಲೋ ಒಂದು ಸಾಗುವಳಿ ಚೀಟಿ ಆಗ್ಬಿಟ್ಟಿದೆ, ಯಾರು ಮಾಡಿದ್ರು ಏನೋ ಗೊತ್ತಿಲ್ಲ, ಬಹಳ ವರ್ಷಗಳಿಂದ ಮುಳುಗಡೆ ಅಂತ ತೋರಿಸ್ತದೆ. ಇನ್ನು ಇಲ್ಲಿ ಮಾಡಿದ್ರೆ ಕಷ್ಟ ಅಂದ್ಬಿಟ್ಟು ಐವತ್ತೊಂಬತ್ತು ಮುಳುಗಡೆ ಹೋದ ವರ್ಷದ ತನಕನು ಆ ಇಪ್ಪತ್ತೊಂಬತ್ತು ಐವತ್ತೊಂಬತ್ತು ಖಾತೆ ಮಾಡಿ ಮೀಟಿಂಗ್ ಅಲ್ಲಿ ರೆಸಲ್ಯೂಷನ್ ಪಾಸ್ ಮಾಡ್ಬಿಟ್ಟಿದ್ದಾರೆ. ಏನ್ರಿ ಇದೆಲ್ಲ ಕತೆಗಳು? ಎಷ್ಟು ದಿನ ನಾವೇನ್ ನಮ್ಗೇನ್ ಬದುಕಿಲ್ವಾ, ನಮ್ ಕುಟುಂಬ ಇಲ್ವಾ? ಹೋರಾಟ ಮಾಡೋಣ. ಹೋರಾಟ ಮಾಡ್ಬೇಕಾದ್ರೆ ನಮ್ಮ ಆತ್ಮಸಾಕ್ಷಿಯಾಗಿ ಯಾರು ಹೋರಾಟ ಮಾಡಕ್ ಆಯ್ತಾ ಇಲ್ಲ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಬಸವರಾಜ್ ಅವ್ರಿಗೂ ಗೊತ್ತು, ಯಾವುದೇ ಒಂದು ಹೋರಾಟ ಮಾಡ್ಬೇಕಾದ್ರೆ ಒಂದ್ ಐದ್ ಜನ ಲೀಡರ್ಶಿಪ್ ತಗೊಂಡಿರ್ತೀವಿ, ಕೊನೆಗೆ ಹೆಂಗೆ ಹೆಂಗೆ ಹೋಗಿ ಆಗಿ ತಪ್ಪಿಸ್ಕೊಬಿಡ್ತಾರೆ ಅವರು. ಕೊನೆಗೆ ನಾವು ನಮ್ಮಲ್ಲೇ ಒಂದು ಕಾನೂನು ಮಾಡಿದ್ದೀವಿ, ಯಾರು ಐದ್ ಜನ ಸೇರ್ಕೊಂಡು ಹೋರಾಟ ಮಾಡ್ತಿರ್ತೀವಿ ಅವ್ರು ಬರ್ಲಿ ಬರ್ದೇ ಅಲ್ಲಿ ಹೋರಾಟ ನಡೀತಾನೆ ಇರ್ಬೇಕು ನಿರಂತರ. ಯಾಕಂದ್ರೆ ಅವ್ರವ್ರು ಏನಾಗ್ಬಿಟ್ಟಿದೆ ಅಂದ್ರೆ ಬದುಕು ಕಟ್ಕೊಡಕ್ಕೂ ಹೋರಾಟಗಳು ಮಾಡ್ತಿರ್ತಾರೆ ಕೆಲವರು. ಯಾಕೆ ಅಂತ ಹೇಳಿದ್ರೆ ಇದೇ ಒಂದು ನಿನ್ನೆ ನೋಡಿ ಇನ್ನೊಂದು ಪೇಪರ್ ಓದ್ತಾ ಇದ್ದೀರಿ ನೀವು, ದೇವನಹಳ್ಳಿ ಚನ್ನರಾಯಪಟ್ಟಣದ್ದು ಎಷ್ಟು ದಿನ ಆಯ್ತು ಡಿನೋಟಿಫೈ ಮಾಡಿ ಚೀಫ್ ಮಿನಿಸ್ಟ್ರು, ನಾವು ಸಭೆನಲ್ಲಿ ಇದ್ದೋ ಅವತ್ತು. ಇವತ್ತು ಎಂ ಬಿ ಪಾಟೀಲು ನಾನೂರು ಚಿಲ್ಲರೆ ಎಕರೆಗೆ ದರ ನಿಗದಿ ಮಾಡಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ರೈತರಿಗೆ. ಏನ್ ಮಾನ ಮರ್ಯಾದೆ ಇದೆಯಾ ಅವ್ರುಗಳಿಗೆ? ಹ ಏನ್ ತಿಳ್ಕೊಂಡಿದ್ದಾರೆ ಇವ್ರುಗಳು? ಇಷ್ಟ ಬಂದಂಗೆ ಕಾ ಇದು ಮಾಡು. ಯಾಕೆ ಅಂತ ಹೇಳಿದ್ರೆ ನಾನು ಈಗ ತಂದಿದ್ದೀನಿ ನಿಮ್ಗೆ, ಏನು ಬಿಜೆಪಿ ದಳ ಸರ್ಕಾರ ಇದ್ದಾಗ ಯಾರು ಎಷ್ಟು ಬೇಕಾದ್ರೂ ಜಮೀನ್ ತಗೋಬೋದು ಅಂತ ಆಗ್ಬಿಟ್ಟು ಏನ್ ಶ್ರೀಮಂತರೆಲ್ಲ ಭರಾಟೆ ಹೊಡಿತಾ ಕುಂತವ್ರೆ. ಆ ಕಾಯ್ದೆನ ಡೆಲ್ಲಿನಲ್ಲಿ ಒಂದು ಕಾ ಹೋರಾಟ ನಡೀತಲ್ವೇ, ಇಲ್ಲಿ ಕರ್ನಾಟಕದಲ್ಲಿ ವಾಪಸ್ ತಗತೀವಿ ಇಪ್ಪತ್ತ್ ಮೂರಕ್ಕೆ ಬಂದು ಇವತ್ತವರೆಗೂ ಆ ಮೂರು ಕಾಯ್ದೆಗಳನ್ನ ವಾಪಸ್ ತಗೋತಾ ಇಲ್ಲ ಅವರು.
ಅವ್ರು ಪ್ರಣಾಳಿಕೆ ಹೇಳಿದ್ದಾರೆ, ನಾವು ಬಂದ್ಬಿಡ್ತೀವಿ, ಸರ್ಕಾರ ಬಂದ್ಬಿಟ್ರೆ ನಿಮ್ಗೆ ಪ್ರಣಾಳಿಕೆ ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಅಂತ ಇನ್ನೂ ತಗೊಂಡಿಲ್ಲ ಇವರು. ಅದಕ್ಕೆ ಈಗ ನಾವು ದಸರಾ ಬರ್ತಾ ಇದೆ, ನಾವು ಈ ನಾವು ಅದಕ್ಕೆ ಏನಾದ್ರು ಒಂದು ದಸರಾ ಟೈಮಲ್ಲಿ ಚೀಫ್ ಮಿನಿಸ್ಟರ್ಗೆ ಕೆಟ್ಟ ಹೆಸರು ಬರಬಾರ್ದು ಅಂದ್ರೆ ಇದನ್ನ ಬೇಗ ಏನಾದ್ರು ಮಾಡಬೇಕು ಅಂತ ನಿನ್ನೆ ಪ್ರೇಮ್ ಅವ್ರಿಗೂ ಹೇಳ್ದೆ. ಆದ್ರೆ ನಾವು ಸುಮ್ಮನೆ ಯಾವುದೇ ಒಂದು ಸಾಂಸ್ಕೃತಿಕ ಸಮಾವೇಶಗಳಿಗೆ ನಾವು ತೊಂದರೆ ಕೊಡ್ಬಾರ್ದು. ಅದೇ ನಮ್ಮ ತೊಂದರೆನೂ ಇದೆಯಲ್ವ, ಈಗ ಬಗೆಹರಿಬೇಕಲ್ವಾ? ಆ ದೃಷ್ಟಿಯಿಂದ ನಾವೆಲ್ಲ ಇಲ್ಲಿ ಏನ್ ನಾನು ಬರೋಕ್ ಮುಂಚೆ ನೀವೇನೇನ್ ತೀರ್ಮಾನ ತಗೊಂಡಿದ್ದೀರೋ ಅದಕ್ಕೆ ನಾನು ನಿಮ್ ಜೊತೆ ಇರ್ತೀನಿ. ಹೋರಾಟ ಹೋಗೋಣ.
ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇದೆ, ನಮ್ದು ಜವಾಬ್ದಾರಿ ಇದೆ, ನಿಮ್ದು ಇದೆ, ಜನಪ್ರತಿನಿಧಿಗಳು ಇದೆ.
ಯಾರೋ ಮಾತಾಡ್ತಾ ಹೇಳಿದ್ರು.
ಹೋರಾಟ ಇಲ್ಲದೆ ನೀವ್ ಯಾರು ನ್ಯಾಯ ತಗೊಳಕ್ ಆಗಲ್ಲ. ಒಂದ್ ನಿಮಿಷ, ಈಗ ತೀರ್ಮಾನ ಮಾಡಿದೀವಿ
ಒಂದು ಹೇಳು ಹೇಳು ಮತ್ತೆ ನಾವು
ಇರೋಣ, ಅವ್ರ ಮಾತು ಮುಗಿಲಿ.
ಅಲ್ಲ.
ನಿಮ್ಗ ಅಂತ ಸಭೆಗೆ ಗೌರವ ಕೊಡ್ಲಿಲ್ವಲ್ಲ, ಅದಕ್ಕೆ ಏನ್ ಮಾಡ್ಬೇಕು ನಾವು ಈಗ?
ಅದನ್ನ ಅದಕ್ಕೆ ಬರೋಣ, ಅದನ್ನೇ
ಹಾ, ಮತ್ತೆ ಅದನ್ನೇ ಹೇಳಿ.
ಈಗ ಒಂದ್ ನಿಮಿಷ ಕೇಳಿ, ಅವತ್ತು ನೀವೆಲ್ಲ ಭಾಗವಹಿಸಿದ್ರಿ, ಎಲ್ಲ ಬಂದಿದ್ರಿ, ಆಯಾ ಗ್ರಾಮದವರೆಲ್ಲ ಕೊಟ್ಟಿದ್ದೀರಿ, ನಾವು ಇಲ್ಲಿ ದಾಖಲಾತಿ ಕೊಟ್ಟಿದ್ದೀರಿ, ನಮಗೆ ಕೆಲಸ ಇದನ್ನು ಪರಿಹಾರ ಮತ್ತು ಕೆಲಸ ಕೊಡಬೇಕು, ನಮ್ಮ ಗ್ರಾಮಕ್ಕೂ ಕೂಡ ಮುಂದೆ ಆಸ್ಪತ್ರೆ ಆಗ್ಬೋದು, ಸ್ಮಶಾನ ಆಗ್ಬೋದು, ಬೇರೆ ಬೇರೆ ಸೌಲಭ್ಯ ಬಿಟ್ಕೊಡಿ ಅಂತ ಕೇಳಿದಾರಲ್ವಾ ಅವರು.
ಹಾ, ಹೌದು. ಹ್ಮ್ ಹ್ಮ್
ನಾವೇನು ಹೇಳ್ದೋ, ಇನ್ನೊಂದು ವಾರದೊಳಗಡೆ ರಿಪೋರ್ಟ್ ಕೊಡಿ ಅಂತ ನಾವು ಸಬ್ಮಿಟ್ ಇಟ್ಟ. ಆಯ್ತು, ಒಂದು ವಾರ ಆದ್ಮೇಲೆ ಹದಿನೈದು ದಿನ ಆಗುತ್ತೆ, ಇಪ್ಪತ್ತು ದಿನ ಆಗುತ್ತೆ, ಇನ್ನೇನು ಇನ್ನು ಮೂರು ತಿಂಗಳ ಹದಿಮೂರನೇ ತಾರೀಕು ಕಂಡ್ರೆ ಒಂದು ತಿಂಗಳಾಯ್ತು, ರಿಪೋರ್ಟ್ ಕೊಟ್ಟಿಲ್ಲ.
ಇನ್ನೊಂದ್ಸತಿ ಅವ್ರ ತನಕ ಹೋಗವ ಅವ್ರ ಇರಿ ಸಾ ಇರಿ ಸಾ ಅವ್ರು
ಒಂದು ನಿಮಿಷ ಕೇಳಿ ಕೇಳಿ
ಹೇಳ್ತಾರೆ ಇರೋಣ.
ಇಲ್ಲ.
ಈಗ ಆಯ್ತು ಬಸವರಾಜರೇ, ಈಗ ನಿಮ್ಮ ಅನುಭವದ ಮೇಲೆ ಮಾತಾಡ್ತೀರಿ, ನಾನು ತಪ್ಪು ಅಂತ ಹೇಳಲ್ಲ.
ಹಾ ಹಾ ಹೇಳಿ. ಹಾ ಹಾ ಹೌದು. ಹಾ
ಒಂದು ಹೋರಾಟ ಅಂದಮೇಲೆ ಎಲ್ಲರ ಅಭಿಪ್ರಾಯ ತಗೋಬೇಕು.
ಹೌದು.
ಈಗ ಒಂದು ಕಂಕಳ್ಕೊಂಡ್ ಬರೋಣ, ಕೆಲಸ ಏನು ನಾಳೆನೇ ಎಲ್ಲ ಮುಗ್ದೋಗಲ್ಲ. ಒಬ್ಬ ಜಿಲ್ಲಾಧಿಕಾರಿ ಅಂತ ಇದಾರಲ್ವಾ, ಅವರು ಯಾವುದೇ ಪಕ್ಷದ ಏಜೆಂಟ್ರಲ್ಲ. ಈ ದೇಶದ ಈ ರಾಜ್ಯದ ಕಾನೂನು ಚೌಕಟ್ಲಿ ಕೆಲಸ ಮಾಡೋಕ್ಕೆ ಅವ್ರನ್ನ ಆಯ್ಕೆ ಮಾಡಿರೋದು. ಅವ್ರಿಗೆ ರಿಟೈರ್ಡ್ ಅರವತ್ತು ವರ್ಷ ಆರು ಗಂಟೆ ಮೂವತ್ತು ವರ್ಷಕ್ಕೆ ಕೆಲ್ಸಕ್ಕೆ ಬಂದ್ರೆ ಇನ್ನು ಮೂವತ್ತು ವರ್ಷಕ್ಕೆ ಗಂಟೆ ಪರವಾಗಿರಪ್ಪ ಅಂತ ಇರೋದು. ರಾಜಕಾರಣಿಗಳು ಸರ್ಕಾರಗಳು ಹೋಗ್ತವೆ ಬರ್ತವೆ, ಅದು ಮುಖ್ಯ ಅಲ್ಲ ನಮಗೆ. ನಾವು ಕೇಳ್ಬೇಕಾದ್ರೆ ಯಾರನ್ನ? ಒಬ್ಬ ದಂಡಾಧಿಕಾರಿ, ಜಿಲ್ಲಾಧಿಕಾರಿ ಕೇಳಬೇಕು. ಈಗ ದಂಡ ಕೇಳಿದ ಮೇಲೆ ಅವ್ರು ರಿಪೋರ್ಟ್ ಒಂದು ಆಯೋಗ ಮಾಡಿ ರಿಪೋರ್ಟ್ ಕೊಡ್ಬೇಕು ಅಂತ ಕೇಳಿರೋದು. ಈಗ ನನ್ನ ಅಭಿಪ್ರಾಯ ಒಂದು ಚಾನ್ಸು ಡಿ ಸಿ ಅವರು ಕೊಡೋಣ.
ನಾವು ಮಾತಾಡಿದೀವಿ.
ಸೋಮವಾರ ಜಿಲ್ಲಾಧಿಕಾರಿಗಳ ಮುಂದೆ ಒಂದು ಪ್ರತಿಭಟನೆ ಮಾಡೋಣ. ಅಲ್ಲಿ ಪ್ರತಿಭಟನೆಯಲ್ಲಿ ಒಂದು ಗಡುವು ಕೊಡೋಣ. ಒಂದು ವಾರದೊಳಗಡೆ ಏನು ರಿಪೋರ್ಟ್ ಕೊಟ್ಟು ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅದನ್ನ ತಡಿತೀವಿ ಅಂತ ಎಚ್ಚರಿಕೆ ಕೊಟ್ಬಿಟ್ಟು ಬರೋಣ. ಇದು
ಆಯ್ತು ಮಾಡಿ.
ರಾಜ್ಯದವರು, ಜಿಲ್ಲಾ ಸಮಿತಿಯವರ ಅಭಿಪ್ರಾಯದಿಂದ ನಿಮ್ಮ ಕೂಡಿಕಣಿಸಿ ಮಾಡಿದ್ದೀವಿ.
ಆಯ್ತಾಯ್ತು ಆಯ್ತು ಮಾಡಿ ಮಾಡಿ.
ಈಗ ಯಾವ ರೀತಿ ಅಲ್ಲಿ ಪ್ರತಿಭಟನೆ ಹೋಗ್ಬೇಕು ಅನ್ನೋದನ್ನ ಒಂದು ತೀರ್ಮಾನ ಮಾಡೋಣ. ಕೆಲವರು ಇಲ್ಲಿಂದ ಕಾಲ್ನಡಿಗೆ ಹೋಗೋಣ ಅಂತ ಹೇಳಿದ್ರು. ಯಾಕೆ ಅಷ್ಟ ಸುಸ್ತಾಗಬೇಕು? ಮೈಸೂರ್ಲಿ ಒಂದ್ ಕಡೆ ಸೇರ್ಕೊಳ್ಳೋಣ. ಮೈಸೂರು ಅರಮನೆ ಮುಂದೆ ಫುಟ್ಬಾಲ್ ಗ್ರೌಂಡ್ ಇದೆಯಲ್ಲ ಕರುಣಾಕರ್ ಅವರೇ, ಅಲ್ಲಿ ಸೇರ್ಕೊಳ್ಳೋಣ. ಅಲ್ಲಿಂದ ಡಿ ಸಿ ಆಫೀಸ್ಗೆ ಮೆರವಣಿಗೆ ಮುಖಾಂತರ ಹೋಗಿ ಮನವಿ ಕೊಡೋಣ. ಕೊಟ್ಟ ಮೇಲೆ ಅವ್ರು ಏನ್ ರಿಯಾಕ್ಷನ್ ಕೊಡ್ತಾರೆ, ಏನು ಉದ್ದೇಶ, ಒಂದು ಏನು ರಿಪೋರ್ಟನ್ನ ಕೂಡಲೇ ಕೊಡಬೇಕು, ನಮ್ ನ್ಯಾಯ ಸಿಗ್ಬೇಕು ಒಂದು, ಮತ್ತೆ ಈ ತಹಸೀಲ್ದಾರ್ನ ಕೂಡಲೇ ವರ್ಗಾವಣೆ ಮಾಡ್ಲೇಬೇಕು, ಎರಡೇ ಉದ್ದೇಶ.
ಈಗ ನಾವು ಒಂದ್ ಎರಡು ಮಾತು ಕೇಳ್ಕೊತೀವಿ ಸರ್.
ಆಯ್ತು, ಇರಿ ಆಮೇಲೆ ಮಾ ಈಗ ಈಗ ತಾವೇ ಮಾತಾಡೋಣ. ಈಗ ಇದಕ್ಕೆ ಒಪ್ಪಿಗೆ ಇದೆಯಾ? ಸೋಮವಾರ ಚಳುವಳಿ ಮಾಡಕ್ಕೆ ಈ ಸಭೆ ಅನುಮತಿ ಕೊಡುತ್ತಾ? ಒಂದ್ ವಾರ ಕೊಟ್ಟು ಆಮೇಲೆ ನೀವು ಹೇಳಿದ್ರಲ್ಲ ಅಂತಿಮವಾಗಿ ಇಲ್ಲಿ ಸ್ಥಳೀಯವಾಗಿ ಸೇರ್ಕೊಳ್ಳೋಣ, ಇಲ್ಲಿ ಕೆಲಸ ನಿಲ್ಸೋಣ, ಆಮೇಲೆ ಅದೇನಾಗುತ್ತೆ ನೋಡೋಣ.
ಹೇಳಿ, ನೀವು ಹೇಳ್ಬೇಕಾದ್ರೆ ನಾವು ಒಪ್ಕೋತೀವಿ.
ಎಲ್ಲಿಯ ತನಕ ಹೋರಾಟ? ಏನೇ ಬರಲಿ ಏನೇ ಬರಲಿ ಇನ್ನು ರೈತರ ಹೋರಾಟಕ್ಕೆ. ನಂಜನಗೂಡು ತಾಲೂಕು ಇಮ್ಮಾವು ಗ್ರಾಮಕ್ಕೆ ಸೇರಿದಂಥ ಸುಮಾರು ಸಾವಿರದ ಹದಿನೈದು ಎಕರೆ ಜಮೀನನ್ನು ಎರಡು ಸಾವಿರದ ಎಂಟರಲ್ಲೇ ಕೆ ಐ ಡಿ ಬಿ ಅವರು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಭೂ ಸ್ವಾಧೀನ ಪಡಿಸ್ಕೊತಾರೆ. ನಾವೇನಿವತ್ತು ಕಳೆದ ನೂರ ಇಪ್ಪತ್ತೆರಡು ದಿವಸದಿಂದ ಚಳುವಳಿ ಮಾಡ್ತಾ ಇದ್ದೀವಿ. ಈ ಜಾಗ ಜಮೀನನ್ನು ರೈತರು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಆಯಾ ಕಾಲಕ್ಕೆ ಸರ್ಕಾರಕ್ಕೆ ಫಾರಂ ನಂಬರ್ ನಲವತ್ತೆಂಟು, ಫಾರಂ ನಂಬರ್ ಸೆವೆನ್ ಅರ್ಜಿ ಹಾಕೊಂಡಿರ್ತಾರೆ. ಅವ್ರಿಗೆ ಅವ್ರಿಗೆ ಸರ್ಕಾರ ಗ್ರ್ಯಾಂಟ್ ಮಾಡಿರಲ್ಲ. ಈ ಕಾರಣಕ್ಕೆ ಅವ್ರಿಗೆ ಪರಿಹಾರವನ್ನು ಕೊಟ್ಟಿರಲ್ಲ. ಸರ್ಕಾರ ಏನು ಮಾಡಬೇಕಾಯಿತು, ಸ್ವಾಧೀನ ಪಡಿಸ್ಕೊಂಡ ಮೇಲೆ ನಿಜವಾದ ರೈತರನ್ನ ಗುರುತಿಸಿ ಅವ್ರಿಗೆ ಏನು ಎಕರೆಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ರೆ ಆಗ ಆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇದಾದ ನಂತರ ಈ ಭಾಗದ ರೈತರು ಸರ್ಕಾರದ ಮೇಲೆ ಒತ್ತಡ ಏರಿದ ಮೇಲೆ, ಹೋರಾಟ ಮಾಡಿದ ಮೇಲೆ ಸುಮಾರು ನಾನ್ನೂರ ಎಂಬತ್ತು ಜನ ರೈತರು ಅರ್ಜಿ ಹಾಕೊಂಡಿದ್ದಾರೆ ಅಂತೇಳಿ ಎ ಸಿ ನ್ಯಾಯಾಲಯದಲ್ಲಿ ರಿಪೋರ್ಟ್ ಆಧಾರದ ಮೇಲೆ ಕೆ ಡಿ ಬಿ ಅವರು ಸುಮಾರು ಹದಿನೆಂಟು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿ ಅವರಿಗೆ ವಿತರಣೆ ಮಾಡಿ ಅಂತ ಆದೇಶ ಮಾಡ್ತಾರೆ. ಕೆ ಡಿ ಬಿ ಅವರು ಜಿಲ್ಲಾಧಿಕಾರಿಗಳು ವಹಿಸ್ತಾರೆ, ಜಿಲ್ಲಾಧಿಕಾರಿಗಳು ನಂಜನಗೂಡು ತಾಲೂಕಿನ ತಹಸೀಲ್ದಾರ್ ಅವರಿಗೆ ವಹಿಸ್ತಾರೆ. ಅವರು ನಿಜವಾಗಿ ಇಲ್ಲಿ ಬಂದು ಎಂಕ್ವೈರಿ ಮಾಡಿ ಯಾರ್ಯಾರು ಅರ್ಜಿ ಹಾಕೊಂಡಿದ್ದಾರೆ ಪರಿಶೀಲನೆ ಮಾಡಿ ಜಿನ ಇರ್ತ ರೈತರಿಗೆ ಪರಿಹಾರವನ್ನು ಕೊಡಬೇಕಾಗಿತ್ತು. ಆ ಕೆಲಸವನ್ನು ಅವರು ಮಾಡಲಿಲ್ಲ. ಯಾರ್ಯಾರೋ ಅರ್ಜಿ ಕೊಟ್ಟವ್ರಿಗೆ ರಾಜಕೀಯ ಒತ್ತಡದಿಂದ ಸುಮಾರು ನಾನ್ನೂರ ನಲವತ್ತು ನಾಲ್ಕು ಜನಕ್ಕೆ ಎಕರೆಗೆ ನಾಲ್ಕು ಲಕ್ಷ ರೀತಿಲಿ ಪರಿಹಾರವನ್ನು ಪಾವತಿ ಮಾಡಿದ್ದಾರೆ. ಇಲ್ಲಿ ನಿಜವಾಗಿ ರೈತರು ಯಾರು ವ್ಯವಸಾಯ ಮಾಡ್ತಿದ್ರೋ ಅವ್ರಿಗೆ ಗೊತ್ತಾಗಿ ಚಳುವಳಿ ಕರ್ನಾಟಕ ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಸುಮಾರು ನೂರ ಇಪ್ಪತ್ತೇಳು ದಿವಸದಿಂದ ಚಳುವಳಿಯನ್ನು ಮಾಡ್ತಾ ಇದ್ದೀವಿ. ಇದಾದ ನಂತರ ಜಿಲ್ಲಾಧಿಕಾರಿಗಳು ಸಭೆ ಕರೆದು ಎಂಟು ಏಳು ಇಪ್ಪತ್ತೈದರಲ್ಲಿ ಒಂದು ಆದೇಶವನ್ನು ಮಾಡ್ತಾರೆ. ಹುಣಸೂರಿನ ಎ ಸಿ ಅವರು ಮತ್ತು ಮೈಸೂರು ತಾಲೂಕಿನ ತಹಸೀಲ್ದಾರ್ ಅವ್ರನ್ನ ಕಮಿಟಿ ಮಾಡಿ ಸಂಪೂರ್ಣ ವರದಿಯನ್ನು ಕೊಡಿ ಅಂತೇಳಿ ಒಂದು ಆದೇಶ ಮಾಡ್ತಾರೆ. ಎ ಸಿ ಅವರು ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಂಜನಗೂಡು ತಾಲೂಕು ಆಫೀಸಿಗೆ ಬಂದು ಈ ಎಲ್ಲ ರೈತರನ್ನು ಕರೆದು ಎಂಕ್ವೈರಿ ಮಾಡಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಿದ್ದಾರೆ. ಆದರೆ ಇನ್ನೂ ರಿಪೋರ್ಟು ಕೊಟ್ಟಿಲ್ಲ. ಇನ್ನೇನು ಏಳು ತಿಂಗಳಾಯ್ತಾ ಬಂತು. ಅದರಿಂದ ಇವತ್ತು ನಾವು ಸಭೆ ಸೇರಿ ಸೋಮವಾರ ಮೈಸೂರು ಜಿಲ್ಲಾಧಿಕಾರಿ ಕಚೇರಿಗೆ ಮೈಸೂರಿನ ದೊಡ್ಡಕೆರೆ ಫುಟ್ಬಾಲ್ ಮೈದಾನದಿಂದ ಸೇರಿ ಅಲ್ಲಿಂದ ಮೆರವಣಿಗೆ ಮುಖಾಂತರ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಆ ವರದಿಯನ್ನು ಕೊಡಬೇಕು ಮತ್ತು ನಂಜನಗೂಡು ತಾಲೂಕು ತಹಸೀಲ್ದಾರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು ಮತ್ತು ನಿಜವಾದ ರೈತರಿಗೆ ಇಲ್ಲಿ ಪರಿಹಾರ ಕೊಡಬೇಕು ಮತ್ತು ಕೆಲಸವನ್ನು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಸೋಮವಾರ ನಾವು ಚಳುವಳಿಯನ್ನು ಮೈಸೂರು ಜಿಲ್ಲಾಧಿಕಾರಿ ಮುಂದೆ ನಡೆಯಲು ಇಂದಿನ ಸಭೆ ತೀರ್ಮಾನ ಆಗಿದೆ.